ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಬಂದು ನೋಡಿ, ಟೈಮ್ ಆಲ್ರೆಡಿ 2 o'clock ಆಗ್ತಾ ಇದೆ. ಇನ್ನೇನು ನಮ್ಮ ಮನೆಯವ್ರು ಬರ್ತಾರೆ, ಅವ್ರಿಗೆ ಅಡುಗೆ ಕೂಡ ರೆಡಿ ಮಾಡ್ತಿದ್ದೀನಿ. ಕುಕ್ಕರ್ಗಳಲ್ಲಿ ಒಂದು ಕಡೆ ಅನ್ನ, ಒಂದು ಕಡೆ ಸಾಂಬಾರು ರೆಡಿಯಾಗಿದೆ. ಹಾಗೇನೆ ಇಲ್ಲಿ ತೋರಿಸ್ತೀನಿ, ಎಲ್ಲ ಸಿಂಕಲ್ಲಿ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ, ಹಾಲು ಕೂಡ ಕಾಯಿಸಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಡನ್ ಇದೆ. ಇವಾಗ ನಾವು ಪೂಜೆ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಹಾಗೆ ನಿಮ್ಮನ್ನ ಇಲ್ಲ, ನಿನ್ನೆ ಏನು ಅಪ್ಲೋಡ್ ಮಾಡಿರಲಿಲ್ಲ ಯಾವ ವೀಡಿಯೋಸ್ಗಳನ್ನ, ಅದಕ್ಕೋಸ್ಕರ ಇವತ್ತು ಅಪ್ಲೋಡ್ ಮಾಡೋಣ ಅಂತ ಇದ್ದೀನಿ. ಹಾಗೆ ನನ್ನ ಮಗಳನ್ನ ತೋರಿಸ್ತೀನಿ. ಅವಳನ್ನ ತೋರಿಸು ತೋರಿಸು ಅಂತ ಇದು ಮಾಡ್ತಾ ಇದ್ದಾಳೆ, ಹಿಂಸೆ ಮಾಡ್ತಾ ಇದ್ದಾಳೆ.
ಅಂದಾಗೆ ನನ್ನ ಮಗಂದು ಬಟ್ಟೆಗಳನ್ನೆಲ್ಲ ಡಿಕ್ಲಟರ್ ಮಾಡಿದ್ದೆ. ವಾರ್ಡ್ರೋಬ್ಸಲ್ಲಿಂದ ತೆಗ್ದು ಯಾವ್ದ್ಯಾವ್ದು ಬೇಡ ಅನ್ನೋದನ್ನೆಲ್ಲ ತೆಗ್ದಿಟ್ಟಿದ್ದೆ. ಅದಕ್ಕೋಸ್ಕರ ಅದನ್ನೆಲ್ಲ ಒಂದು ಬ್ಯಾಗಿಗೆ ಹಾಕೋಣ, ಯಾರಿಗಾರು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಎಲ್ಲ ತೆಗ್ದು ಹಾಕಿದ್ನಲ್ಲ, ಅದನ್ನೆಲ್ಲ ಒಂದು ಕಡೆಗೆ ಮಡ್ಚಿಡೋಣ, ಒಂದು ಬ್ಯಾಗಿಗೆ ಇಡೋಣ ಅಂತ ಇಡ್ತಾ ಇದ್ದೆ. ನಾವು ಏನಾದರೂ ಯಾರಿಗಾದ್ರೂ ನಾವು ಯೂಸ್ ಮಾಡಿರೋ ಬಟ್ಟೆನ ಕೊಡಬೇಕು ಅಂತಂದರೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು, ಅದು ಸ್ವಲ್ಪ ನೀರು ಹಾಕಿಬಿಟ್ಟು, ಅಂದರೆ ಅದು ನೆನೆಯಷ್ಟು ನೀರು ಹಾಕಿಬಿಟ್ಟು ಒಂದ್ಸಲಿ ಜಾಲಾಡಿಬಿಟ್ಟು ಕೊಟ್ಟರೆ ಒಳ್ಳೆಯದಾಗುತ್ತೆ ಅಂತ. ನಮ್ಮಲ್ಲಿರೋ ಅಂಥ ನೆಗೆಟಿವ್ ಎನರ್ಜಿ ಅವ್ರಿಗೆ ಶಿಫ್ಟ್ ಆಗಬಾರ್ದು, ಅಥವಾ ನಮ್ಮಲ್ಲಿರೋ ಅಂಥ ಪಾಸಿಟಿವ್ ಎನರ್ಜಿ ಕೂಡ ಅವ್ರಿಗೆ ಶಿಫ್ಟ್ ಆಗಬಾರ್ದು ಅಂತ. ಯಾಕಂದರೆ ಕೆಲವರಲ್ಲಿ ಒಳ್ಳೆತನ ಇರುತ್ತೆ ಅಥವಾ ಕೆಲವರಲ್ಲಿ ಕೆಟ್ಟತನ ಇರುತ್ತೆ. ಅದೆಲ್ಲ ಒಬ್ರಿಗೊಬ್ರಿಗೆ ಪಾಸ್ ಆಗಬಾರ್ದು ಅನ್ನೋ ಉದ್ದೇಶ ಅಷ್ಟೇ, ಇನ್ನೇನು ಇಲ್ಲ, ಕೊಡಬಾರ್ದು ಅಂತ ಇಲ್ಲ. ಹಾಗಾಗಿ ಇನ್ನರ್ ವೇರ್ಸ್ನ ಕೊಡಬಾರ್ದು ಅಂದರೆ ಏನು, ನಾವು ಒಳ ಉಡುಪುಗಳನ್ನ ಯೂಸ್ ಮಾಡ್ತೀವಲ್ಲ ಅದೆಲ್ಲ ಕೊಡಬಾರ್ದು. ಮಾಮೂಲಿ ಪ್ಯಾಂಟು ಶರ್ಟು ಅಂಥದ್ದೆಲ್ಲ ಕೊಡ್ಬೋದು. ಈವನ್ ಹೆಣ್ಮಕ್ಳಲ್ಲೂ ಕೂಡ ಅದೇ ರೀತಿಯೇ ಆಗುತ್ತೆ. ನಾನು ಅದಕ್ಕೋಸ್ಕರ ಅದು ಅಂದರೆ ಇನ್ನರ್ ವೇರ್ಸ್ ಏನು ಕೊಡ್ತಾ ಇಲ್ಲ, ಅದನ್ನು ಮಾತ್ರ ಇಟ್ಕೊಂಡು ಇನ್ನು ಮಿಕ್ಕಿದ್ದನ್ನೆಲ್ಲ ನಾನು ಪ್ಯಾಂಟು ಶರ್ಟು ಯಾವ್ದು ಯೂಸ್ ಮಾಡಲ್ಲ ಅಂಥದ್ದೆಲ್ಲ ಕೊಡ್ತಾ ಇದ್ದೀನಿ. ಅಂದರೆ ಕೊಡಬೇಕಾದ್ರೂ ಅಷ್ಟೇ ಹರಿದೋಗಿರೋ ಬಟ್ಟೆ ಅಂಥವೆಲ್ಲ ಕೊಡಬಾರ್ದು, ಕ್ಲೀನಾಗಿರೋ ಬಟ್ಟೆನೇ ಕೊಡಬೇಕು. ಯಾಕಂದರೆ ನಾವು ಏನು ಕೊಡ್ತೀವೋ ಅದು ರಿಟರ್ನ್ ನಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾವು ಕೊಡೋ ಬಟ್ಟೆಯಲ್ಲಿ ನೀಟಾಗಿ ಎಚ್ಚರ ವಹಿಸಿನೇ ಕೊಡಬೇಕು ಫ್ರೆಂಡ್ಸ್. ಯಾವುದೋ ಸಿಗುತ್ತೆ ಅಂತ ಯಾವುದ್ಯಾವುದೋ ಕೊಟ್ಬಿಡಬಾರ್ದಲ್ಲ, ನೀಟಾಗಿ ನೋಡಿಬಿಟ್ಟು ಅದು ಹಾಕೊಳಕ್ಕೆ ಯೋಗ್ಯ ಇದೆಯಾ ಇಲ್ವಾ ಅಂತ ನೋಡಿಬಿಟ್ಟೆ ಕೊಡಬೇಕು. ಸುಮ್ಮನೆ ಅರ್ಕಲು ಬಟ್ಟೆ ಕೊಟ್ಟರೆ ಅದು ರಿಟರ್ನ್ ನಮಗೆ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಬ್ಯಾಗಲ್ಲಿ ನಾನು ಹಾಕ್ತಾ ಇದ್ದೆ. ಈ ಬ್ಯಾಗ್ ಸ್ವಲ್ಪ ಚಿಕ್ಕದಾಯಿತು ಅಂತ ಇನ್ನೊಂದು ಬ್ಯಾಗಲ್ಲಿ ಹಾಕೋದಕ್ಕೆ ಇಡ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಬಟ್ಟೆಗಳೆಲ್ಲ ಜಾಸ್ತಿ ಇರೋದ್ರಿಂದ ಆ ಬ್ಯಾಗಲ್ಲಿ ಹಾಕ್ತಾ ಇದ್ದೀನಿ. ಇದರಲ್ಲಿ ಒಂದು ಎರಡು ಬಟ್ಟೆನ ನಾನು ಎತ್ತಿಟ್ಕೊಂಡಿದ್ದೀನಿ. ಒಂದು ಏನಂತ ಹೇಳ್ತಾರೆ ಅದಕ್ಕೆ, ನೈಟ್ ವೇರ್ ಒಂದು ಇಟ್ಕೊಂಡಿದ್ದೀನಿ, ಒಂದು ಶರ್ಟ್ ಇಟ್ಕೊಂಡಿದ್ದೀನಿ ನನ್ನ ಮಗಳಿಗೋಸ್ಕರ. ಅದು ಬಿಟ್ಟರೆ ಇನ್ನೆಲ್ಲನೂ ಕೊಟ್ಬಿಡ್ತಾ ಇದ್ದೀನಿ. ಆ ಒಂದು ಚಿಕ್ಕ ಮಗುವಿಂದ ಹಿಡಿದು ಎಲ್ಲ ಬಟ್ಟೆಗಳು ಇದ್ವು ಆಲ್ಮೋಸ್ಟು. ಅಂದರೆ ಅವಾಗವಾಗ ಕೊಟ್ಟಿದ್ದೀನಿ, ಇದು ಸಿಗ್ದಲೇ ಇರೋ ಅಂಥದ್ದು, ಸ್ವಲ್ಪ ಡೀಪ್ ಕ್ಲಟರ್ ಅಂತಲೇ ಹೇಳ್ಬೋದು ಕ್ಲಿಯರ್ ಮಾಡಿರೋದು. ಅದಕ್ಕೋಸ್ಕರ ನೋಡಿ ಈ ಎರಡು ಬಟ್ಟೆನ ಎತ್ತಿಟ್ಕೊಂಡು ಇನ್ನು ಮಿಕ್ಕಿದೆಲ್ಲ ಕೊಡ್ತಾಯಿದ್ದೀನಿ. ಆಗಲೇ ಸಂಜೆ ಆಗಿದೆ, ನಮ್ಮ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಅವನು ಒಳ ಕರಿಬೇಕಾಯಿತು. ಹಾಗೆ ಚಂದ್ರನು ಕೂಡ ತುಂಬ ಚೆನ್ನಾಗಿ ಅದ್ಭುತವಾಗಿ ಕಾಣಿಸ್ತಾ ಇದ್ದ, ಅದನ್ನು ಕೂಡ ನೋಡ್ಬೋದು. ಇಲ್ಲಿ ಏರೋಪ್ಲೇನ್ ಹೋಗ್ತಾ ಇತ್ತು, ಅದನ್ನು ತೋರಿಸ್ತಾ ಇದ್ಲು ನನ್ನ ಮಗಳು, ಅದಕ್ಕೋಸ್ಕರ ಅವಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆಯೇ ಚಂದ್ರ ಒಂಥರ ತಟ್ಟೆ ಇಟ್ಟರೆ ಆಕಾಶದ ಮೇಲೆ ಯಾವ ಥರ ಕಾಣಿಸ್ತಿತ್ತೋ ರಿಯಲಿಸ್ಟಿಕ್ಕಾಗಿ ಅದೇ ಥರನೇ ಕಾಣಿಸ್ತಿದ್ದ. ಬಟ್ ಇದರಲ್ಲಿ ಮಾತ್ರ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ ವಿಡಿಯೋದಲ್ಲಿ. ಅದಾದಮೇಲೆ ಏನೂ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ವ್ಲಾಗ್. ನನ್ನ ಮಗನಿಗೆ ಬುಕ್ಸ್ ಎಲ್ಲ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ ಸ್ಕೂಲಿಗೆ. ಅವಳು ಕೂಡ ರೆಡಿ ಆಗ್ತಾ ಇದ್ಲು, ಅವನು ಶೂಸ್ ಎಲ್ಲ ಹಾಕ್ತಾ ಇದ್ದ. ಅದೊಂದು ಮೆಮೊರಿಯಲ್ಲಿ ಅಂತ ಕ್ಯಾಪ್ಚರ್ ಮಾಡಿದ್ದೀನಿ ಫ್ರೆಂಡ್ಸ್ ಅಷ್ಟೇ. ನಾನು ಕೂಡ ರೆಡಿ ಆಗಿದ್ದೀನಿ, ಆಲ್ಮೋಸ್ಟ್ ಡನ್ ಆಗಿದ್ದೀನಿ. ನಾನಿದು ಸಿಂಪಲ್ ಆಗಿರೋ ಕುರ್ತಾ ನಾನು ಒಂದ್ಸಲ ತೋರಿಸಿದೆ ನಿಮಗೆ ಹಾಕ್ಕೊಂಡಿರೋದನ್ನ, ಅದನ್ನ ಹಾಕ್ಕೊಂಡು ಒಂದು ರೆಡ್ ಬ್ಯಾಗ್ನ ತೊಗೊಂಡು ಹೊರಡ್ತಾ ಇದ್ದೀನಿ. ಈಗ ತಿಂಡಿ ಎಲ್ಲ ಮುಗಿಸಿರೋದ್ರಿಂದ ಆಮೇಲೆ ಬಂದು ಅಡುಗೆ ಮಾಡ್ಕೋಬೋದು ಅಂತ. ಈಗ ನಾನು ಹೊರಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬಂದು ಗಾಡೀಲಿ ಕರ್ಕೊಂಡು ಹೋಗ್ತಾರೆ, ಅದ್ರವರೆಗೂ ನಡ್ಕೊಂಡು ಹೋಗಬೇಕು. ಈಗ ಗಾಡೀಲೆಲ್ಲ ಬಂದು ಆಗಲೇ ಸ್ಕೂಲ್ ಒಳಗೂ ಕೂಡ ಬಂದಿದ್ದೀನಿ. ನಾನು, ನನ್ನ ಮಗ, ನನ್ನ ಮಗಳು ಮೂರು ಜನನೂ ಬರ್ತಾ ಇದ್ದೀವಿ. ಇಲ್ಲಿ ಮಕ್ಕಳಿಗೆಲ್ಲ ಅರೇಂಜ್ಮೆಂಟ್ಸ್ ಯಾವ ಥರ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಬುಕ್ಸ್ ಎಲ್ಲ ಒಂದೇ ಕಡೆ ಕೊಡ್ತಾಯಿದ್ರು, ಅದರಿಂದ ಕ್ಯೂವಲ್ಲಿ ನಿಂತಿದ್ದೀವಿ. ಇದು ವಿದ್ಯಾನಿಕೇತನ್ ಸ್ಟಾರ್ಟ್ ಆಗಿ ಸೆಲೆಬ್ರೇಷನ್ ಮಾಡಿರೋ ದಿನ, ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಷನ್ನು. GP Rajaratnam ಬಂದಿದ್ದರು, ಅದೆಲ್ಲ ಫೋಟೋಸ್ನ ಹಾಕಿದ್ರು ಫ್ರೆಂಡ್ಸ್. ನನಗಂತೂ ತುಂಬಾ ಖುಷಿ ಆಯಿತು. ಅಷ್ಟಷ್ಟು ಚಿಕ್ಕ ಮಕ್ಕಳು ಈಗೆಲ್ಲ ದೊಡ್ಡ ದೊಡ್ಡವರಾಗಿರ್ತಾರೆ, ಹೆಚ್ಚು ಕಮ್ಮಿ 50 ವರ್ಷದ ಮೇಲೆ ಆಗಿಬಿಟ್ಟಿರ್ತಾರೆ. ಅಷ್ಟು ಮಕ್ಕಳುಗಳೆಲ್ಲ ಚೆನ್ನಾಗಿದ್ವು. ಇದಾದಮೇಲೆ ನಾನು ಬುಕ್ಸ್ ಎಲ್ಲ ತಗೊಂಡು ಬರ್ತಾಯಿದ್ದೀನಿ ಹೊರಗೆ, ನಾನು, ನನ್ನ ಮಗಳು, ನನ್ನ ಮಗ ಇಲ್ಲಿ ವಿಡಿಯೋ ಶೂಟ್ ಮಾಡ್ತಾ ಇರೋದು. ಅದಾದಮೇಲೆ ತೋರಿಸ್ತೀನಿ ಯಾವ ರೀತಿ ಯಾವುದೇ ಬುಕ್ಸ್ನ ನಾವು ತೊಗೊಂಬಂದ್ವಿ ಅಂತ.
ಇದು ಫ್ರೆಂಡ್ಸ್ ಆ್ಯಕ್ಚುಲಿ ಪ್ರಾಜೆಕ್ಟ್ ವರ್ಕ್ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಈ ಫೈಲ್ ಕೊಟ್ಟಿರೋದು. ಬಟ್ ನಾವಲ್ಲಿ ಬ್ಯಾಗ್ ತೊಗೊಂಡೋಗಿರ್ಲಿಲ್ಲ, ಅದರಿಂದ ಇದು ನಮ್ಮ ಇವನ್ ಫ್ರೆಂಡ್ ಅವರು ಬ್ಯಾಗ್, ಕರಣ್ ಅವರು ಬ್ಯಾಗ್ ಕೊಟ್ಟರು, ಹಾಗಾಗಿ ತಗೊಂಬಂದೆ.
ಕರಣ್.
ಅವರು ಆ್ಯಕ್ಚುಲಿ ಬುಕ್ಸ್ ಇಷ್ಟು ಮಾತ್ರ ತಗೊಂಡ್ರು, ಅವರು ನೋಟ್ ಬುಕ್ಸ್ ಎಲ್ಲ ತಗೊಂಡಿಲ್ಲ. ಇದು ತಗೊಂಡಿದ್ದೀನಿ.
ಕೊಡಿ, ತೋರಿಸ್ತೀನಿ.
ಇದ್ರ ಬಿಲ್ಲು ಬಂದು 2475 ಆಗೈತೆ.
ಇದೆಲ್ಲ ಫುಲ್ ಎಲ್ಲ ಟೋಟಲ್ ಸೇರಿಸಿ ಆಗಿದೆ. ಇದು ಏನೇನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಮತ್ತೆ ಕಲರಿಂಗ್ ಬುಕ್ ಕೊಟ್ಟಿದ್ದಾರೆ. ಕಲರಿಂಗ್ ಬುಕ್ ಗೊತ್ತಲ್ಲ, ಒಂದ್ ಕಡೆ ಸ್ಕೆಚ್ ಮಾಡೋದು, ಒಂದ್ ಕಡೆ ಕಲರ್ ಮಾಡೋದು, ಮತ್ತೆ ಶೇಡೆಡ್ ವರ್ಕ್ ಎಲ್ಲ ಇರುತ್ತಲ್ಲ ಆ ಥರದ್ದು. ಅದಾದ್ಮೇಲೆ ಮ್ಯಾಪ್ ಬುಕ್ ಕೊಟ್ಟಿದ್ದಾರೆ. ಮ್ಯಾಪ್ಗಳು ಅದ್ರ ಬಗ್ಗೆ, ಅಂದರೆ ಮ್ಯಾಪ್ಸ್ ಆಫ್ the continent ಮತ್ತು ಹಿಸ್ಟಾರಿಕಲ್ ಔಟ್ಲೈನ್ ಮ್ಯಾಪ್ಸ್ ಅಂತ ಕೊಟ್ಟಿದ್ದಾರೆ. ಮತ್ತು ಕಂಪ್ಯೂಟರ್ ಬುಕ್ ಕೊಟ್ಟಿದ್ದಾರೆ. ಕಂಪ್ಯೂಟರು ಹೋದ್ ಸತಿದು ಈ ಸತಿ ಮತ್ತೆ ಕಂಟಿನ್ಯೂಷನ್ ಇದು ಇರುತ್ತೆ ಬುಕ್ಸು. ಇದರಲ್ಲಿ ಹೋದ್ ಸತಿ ಇರೋ ಚಾಪ್ಟರ್ಸಲ್ಲಿ ಸ್ವಲ್ಪ ಚೇಂಜ್ ಚೇಂಜ್ ಕೊಟ್ಟಿರ್ತಾರೆ. ಇದೆಲ್ಲ ಹೊಸ್ದಾಗಿ ಬಂದಿರುತ್ತೆ. ಕಾಂಪೌಂಡ್ಸ್ ಎಲ್ಲ ಎಲ್ಲ ಕಂಟೆಂಟ್ಸ್ ಎಲ್ಲ ಹೊಸ್ದಾಗಿ ಬಂದಿರುತ್ತೆ. ನಾವು ಮೊಬೈಲ್ಸಲ್ಲಿ ಮತ್ತು ಲ್ಯಾಪ್ಟಾಪ್ಸಲ್ಲಿ ಯಾವ್ಯಾವ ರೀತಿ ನಾವು ಯೂಸ್ ಮಾಡ್ತೀವಲ್ಲ ಆ ಥರ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ಅದ್ರ ಬಗ್ಗೆನೇ ಕಂಟಿನ್ಯೂಷನ್ ಇದೆ. ಏನು ನಡೀತಾ ಇದೆಯಲ್ಲ ಆ ಥರದ್ದು ಕೊಟ್ಟಿದ್ದಾರೆ. ಅಂದರೆ ಟ್ರೆಂಡಿಂಗಲ್ಲಿರೋ ಅಂಥದ್ದು ಕೊಟ್ಟಿದ್ದಾರೆ. ಹಾಗೆ ಇದು ಕನ್ನಡ ಕಾಪಿ ರೈಟಿಂಗು ಮತ್ತು ಇದು English copy writing. Kannada copy writing ನೋಡಿ ಈ ಥರ ಮಾಮೂಲಿ.
ತೆಗಿ ತೆಗಿ ತೋರಿಸು. ಒಂದೇ ಒಂದು ಪೇಜ್ ತೋರಿಸು.
ಮತ್ತು ಇದೇನು ಇಂಗ್ಲೀಷ್ ಕಾಪಿ ಗ್ರಾಫ್ ಕೊಟ್ಟಿದ್ದಾರೆ.
ಈ ಅದೇ ಗ್ರಾಫು.
ಇಂಗ್ಲೀಷ್ ಕಾಪಿ ರೈಟಿಂಗ್ ಗ್ರಾಫ್ ಕೊಟ್ಟಿದ್ದಾರೆ.
ಇಂಗ್ಲೀಷ್ ಕಾಪಿರೈಟಿಂಗ್ ಕೊಟ್ಟಿಲ್ಲ.
ಇಷ್ಟ ಆಗಿತ್ತು ಇದು. ಇನ್ ಮಿಕ್ಕಿದ್ ಮುಂದೆ ನನ್ ಮುಖ ತೋರ್ಸು. ಇನ್ ಮಿಕ್ಕಿದ್ದು ಇದ್ದು ಸ್ಟೇಟ್ ಬುಕ್ಸ್ ಎಲ್ಲಾನು ಟೀಚರ್ಸೇ ಪ್ರೊವೈಡ್. ಅದು ಸ್ಕೂಲ್ ಓಪನ್ ಆದ್ಮೇಲೆ ಕೊಡ್ತಾರಂತೆ. ಸ್ಕೂಲ್ ಓಪನ್ ಬಂದು 27 ಅಂತ ಹೇಳ್ತಾ ಇದ್ರು, ಇವಾಗ 29th ಅಂತ ಹೇಳ್ತಾ ಇದಾರೆ. ಹಾಗಾಗಿ ಸೊ ಇದು ನೋಟ್ ಬುಕ್ಸ್ ಇವಾಗ ತಂದಿದ್ದೀವಿ. ಇಷ್ಟು ನೋಟ್ ಬುಕ್ಸ್ ತಂದಿದ್ದೀವಿ. ಇದು ಇನ್ಕ್ಲೂಡಿಂಗ್ ನೋಟ್ಸ್ಗಳು ಮತ್ತೆ ಹೋಮ್ವರ್ಕ್ಸ್ಗಳು ಎಲ್ಲ ಇರ್ತವೆ. ಅದಾಗಿ ಎಕ್ಸ್ಟ್ರಾ ಇದ್ರೆ ನಾವು ಸ್ವಲ್ಪ ಪೇ ಮಾಡಬೇಕಾಗುತ್ತೆ. ಸ್ಟೇಟ್ ಸಿಲೆಬಸ್ ಅದೇ ಸ್ಟೇಟ್ ಬುಕ್ಸ್ ಎಲ್ಲ ಕೊಡ್ತಾರಲ್ಲ, ಆವಾಗ ನಾವು ಪೇ ಮಾಡಿನೇ ತಗೋಬೇಕಾಗಿದೆ. ಅಷ್ಟೇ. ಇದು ಇದಕ್ಕೆಲ್ಲ ಎರಡು ರೋಲರ್ ಕೊಟ್ಟಿದ್ದಾರೆ.
ಟೆಕ್ಸ್ಟ್ ಬುಕ್ಸ್ ಎಲ್ಲ ಇನ್ನೂ ಕೊಟ್ಟಿಲ್ಲ.
ಎಲ್ಲ ಇನ್ಕ್ಲೂಡಿಂಗ್ ತಗೊಂಬಂದ್ಬಿಟ್ವಿ ಅಲ್ಲೇನೇನೆ. ಲೇಬಲ್ ಒಂದು ತಗೊಂಬಂದಿಲ್ಲ, ಲೇಬಲ್ ಎಕ್ಸ್ಟ್ರಾ ತಗೋಬೇಕಷ್ಟೇನೆ.
ಇಷ್ಟೋ ತನಕ ನಮ್ಮ ಜಯಂಕರ್ ಕ್ಯಾಪ್ಚರ್ ಮಾಡ್ತೀನಲ್ಲ, ಅದೇ ರೀತಿ ನನ್ನ ಮಗಳು ಕ್ಯಾಪ್ಚರ್ ಮಾಡ್ತಿರೋದು ನೋಡಿ ಇದು. ಇವಾಗ tomato bajji ಈಸಿಯಾಗಿ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಉದ್ದುದ್ದ ಹೆಚ್ಚಿರೋ ಅಂಥ ಈರುಳ್ಳಿ ಮತ್ತು 4 ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ. ಮತ್ತು ಸಿಪ್ಪೆ ಬಿಡಿಸ್ಕೊಂಡಿರೋ ಅಂಥ ಒಂದೇ ಒಂದು ಬೆಳ್ಳುಳ್ಳಿ, ಹಾಗೆಯೇ 5-6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಈ ಖಾರ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಅದು ನಿಮ್ಮ ಇಷ್ಟ. ಇದ್ರ ನಂತರ ಸ್ವಲ್ಪ ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊತೀನಿ. ಆಮೇಲೆ ಚಿಟಿಕೆ ಅರಿಶಿನ ಹಾಕ್ಕೊತೀನಿ. ಅರಿಶಿನ ಸ್ವಲ್ಪ ಚಿಟಿಕೆ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಡ, ಆವಾಗ ಹಾಕೋ ಅವಶ್ಯಕತೆ ಇಲ್ಲ. ಅದಾದಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಅದು ಹುಣಸೆಹಣ್ಣಿನ ನೀರು ಹಾಕ್ಕೊಂಡು
ಸ್ವಲ್ಪ ನೀರು ಹಾಕೊತೀನಿ. ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ಆಮೇಲೆ ಲಿಡ್ನ ಕ್ಲೋಸ್ ಮಾಡಿ 2ರಿಂದ 3 ವಿಷಲ್ ಕೂಗಿಸ್ಕೊತೀನಿ. ಅಂದರೆ ಚೆನ್ನಾಗಿ ಬೇಯಿಸ್ಕೊಬೇಕು.
ಎರಡು ವಿಷಲ್ ಕೂಗಿಸ್ಕೊತೀನಿ ಈಗ. ಅದು ಕೂಗೋಷ್ಟರಲ್ಲಿ ಒಗ್ಗರಣೆಗೆ ಏನು ಬೇಕೋ ಅದನ್ನ ರೆಡಿ ಮಾಡ್ಕೊಂಬಿಡೋಣ ಬನ್ನಿ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಈ ಟೈಮಲ್ಲಿ ಸಾಸಿವೆ ಹಾಕ್ಕೊತೀನಿ. ಈ ಟೈಮಲ್ಲಿ ನಾನು ಸಣ್ಣದಾಗಿ ಹೆಚ್ಚಿರೋ ಅಂಥ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ಕರಿಬೇವು ಹಾಕ್ಕೊತೀನಿ. ಸಣ್ಣದಾಗಿ ಚಾಪ್ ಮಾಡಿರೋದನ್ನ ಹಾಕ್ಕೊತೀನಿ. ಇದನ್ನ ಫ್ರೈ ಮಾಡಿ ಬಿಡೋಣ. ಇದು ಮುಕ್ಕಾಲಷ್ಟು ಫ್ರೈ ಆಗಿದೆ. ಈಗ ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿ ಒಂದು ಸ್ವಲ್ಪ ತಣ್ಣಗಾಗ್ಬಿಡ್ತೀನಿ. ಇದೇ ಎಣ್ಣೆಯಲ್ಲಿ ಸ್ವಲ್ಪ ಎಲ್ಲ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಈಗ ಆಫ್ ಮಾಡ್ಕೊತಾ ಇದ್ದೀನಿ. ಈಗ ವಿಷಲ್ ಎಲ್ಲ ಕೂಗಿ ಪ್ರೆಷರ್ ಎಲ್ಲ ಬಿಟ್ಟಿದೆ. ಚೆನ್ನಾಗಿ ಬೆಂದಿದೆ. ಇವಾಗ ನೀರನ್ನ ಸಪ್ರೇಟು ಮತ್ತು ಇದನ್ನು ಸಪ್ರೇಟ್ ಮಾಡಿಕೊಂಡು ಇವಾಗ ಇದನ್ನೆಲ್ಲ ಸ್ವಲ್ಪ ರುಬ್ಕೊಳ್ಳೋಣ. ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗೆ ರುಬ್ಕೋಬೇಕು. ಈಗ ಎಲ್ಲ ಮಿಕ್ಸಿ ಜಾರಲ್ಲಿ ಹಾಕೊಂಡಿದ್ದೀನಿ. ತಣ್ಣಗಾದ್ಮೇಲೆ ಹಾಕೋಬೇಕು. ಬಿಸಿ ಇದ್ದಾಗ ಹಾಕ್ಬಿಟ್ರೆ ಎಲ್ಲ ಎಗ್ರೋಗ್ಬಿಡುತ್ತೆ. ಅದರಿಂದ ಇವಾಗ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು 2-3 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಹಾಕೊತೀನಿ. ಅದನ್ನ ರುಬ್ಕೊಂಬರ್ತೀನಿ. ಈಗ ನುಣ್ಣಗೆ ರುಬ್ಕೊಂಬರ್ಬೇಕು. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇಷ್ಟು ಸಾಕು. ಇದು ಇವಾಗ ನಾವು ಯಾವ ಪಾತ್ರೆಗೆ ಹಾಕ್ತೀವಲ್ಲ ಆ ಪಾತ್ರೆಗೆ ಹಾಕ್ಕೊಳ್ಳೋಣ. ಈಗ ನಾನು ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಈಗ ಅದಕ್ಕೆ ಹಾಕ್ಕೊತೀನಿ. ಒಂದ್ಸತಿ ಮಿಕ್ಸ್ ಮಾಡ್ಕೊ. ಇದಕ್ಕೆ ಮಿಕ್ಸಿ ಜಾರಲ್ಲಿ ಬಂದಿರುತ್ತಲ್ಲ, ಅಂದರೆ ಅಂಟಿರುತ್ತಲ್ಲ, ಅದನ್ನು ಹಾಕ್ಕೊತೀನಿ. ಇವಾಗ ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು. ನಾನಿದು ಅನ್ನಕ್ಕೆ ಮತ್ತು ಮುದ್ದೆಗೆ ಎರಡಕ್ಕೂ ಹಾಗಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ತೆಳುವಾಗೆ ಮಾಡ್ತಾಯಿದ್ದೀನಿ, ಸಾಕು. ಇವಾಗ ಇದಕ್ಕೆ ಉಪ್ಪು ಹಾಕ್ಕೊಂಡಿಲ್ಲ ನಾವು, ಈಗ ಉಪ್ಪು ಹಾಕ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ.
ಮಿಕ್ಸ್ ಮಾಡಿಬಿಟ್ಟು ಕುದಿಸಿದ್ರೆ ಇನ್ಸ್ಟಂಟಾಗಿ ಮಾಡ್ಬೋದಾದಂಥ tomato bajji ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಕುದೀತಾ ಇದೆ. ಒಂದು 2-3 ನಿಮಿಷ ಕುದಿಸಿದ್ರೆ ರೆಡಿ ಆಗುತ್ತೆ. ಈಗ ರೆಡಿಯಾಗಿದೆ ಸಾಂಬಾರು. ಬುಕ್ಸ್ನೆಲ್ಲ ತೋರಿಸಿದ್ನಲ್ಲ, ಅದು ನನ್ನ ಮಗ ಇವಾಗ 6th standard, ಅಂದರೆ 5th ಪಾಸಾಗಿ 6th standard ಹೋಗ್ತಾ ಇದ್ದಾನೆ, ಆ ಬುಕ್ಸು. ಇನ್ನು ಟೆಕ್ಸ್ಟ್ ಬುಕ್ಸ್ ಬೇರೆ ಎಕ್ಸ್ಟ್ರಾ ತಗೋಬೇಕಾಗಿದೆ. ಈ ವಿಡಿಯೋ ಮತ್ತು ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thanks for watching friends.